ಪ್ರಭು ಕ್ರಿಸ್ತರಲ್ಲಿ ಒಲವಿನ ಸಹೋದರ ಸಹೋದರಿಯರೇ ನಾವೆಲ್ಲರೂ ಪ್ರಭುವಿನ ಕರುಣೆಯನ್ನು ಅರಿತಿದ್ದೇವೆ ಪ್ರಭುವಿನ ಪ್ರೀತಿಯನ್ನು ಸವಿದಿದ್ದೇವೆ ಇಂದು ಯಥೇಚ್ಛವಾಗಿ ಈ ಪ್ರಭುವಿನ ಪವಿತ್ರ ಹೃದಯದ ಪೂಜ್ಯ ಹೃದಯದ ನೋವೇನವನ್ನು ಮಾಡುತ್ತಿರುವ ನಮ್ಮೆಲ್ಲರ ಹೃದಯಗಳಲ್ಲಿ ಪ್ರಭು ಕ್ರಿಸ್ತರು ನೆಲೆಸಲಿ ಪ್ರಭು ಕ್ರಿಸ್ತರ ಪ್ರೀತಿ ಹರಿದು ಬರಲಿ ಎಂದು ಪ್ರಾರ್ಥಿಸೋಣ ಪೀತನ ಸುತನ ಮತ್ತು ಪವಿತ್ರಾತ್ಮರ ನಾಮದ ನಮ್ಮ ಪ್ರಭು ಯೇಸು ಕ್ರೀಸ್ತರ ಕೃಪಾವರವು ದೇವರ ಪ್ರೀತಿಯು ಪವಿತ್ರಾತ್ಮರ ಅನ್ಯೋನ್ಯತೆಯು ನಿಮ್ಮೆಲ್ಲರೊಡನೆ ಇರಲಿ ನಿಮ್ಮ ಇರಲಿ ಏಸುವಿನ ಪೂಜ್ಯ ಹೃದಯಕ್ಕೆ ನೋವೇನಾ ಶಾಂತ ಹೃದಯರು ದೀನ ಹೃದಯರು ಆದಾಯ ಏಸುವೆ ನನ್ನ ಹೃದಯವನ್ನು ನಿಮ್ಮ ಹೃದಯದಂತೆ ಮಾಡಕರುಣಿಸಿರಿ ಶಾಂತ ಹೃದಯರು ದೀನ ಹೃದಯರು ಆದಾಯ ಏಸುವೆ ನನ್ನ ಹೃದಯವನ್ನು ನಿಮ್ಮ ಹೃದಯದಂತೆ ಮಾಡಕರುಣಿಸಿ ಶಾಂತ ಹೃದಯರು ದೀನ ಹೃದಯರು ಆದಾಯ ಏಸುವೆ ನನ್ನ ಹೃದಯವನ್ನು ನಿಮ್ಮ ಹೃದಯದಂತೆ ಮಾಡಕರುಣಿಸಿರಿ ಪ್ರಭು ಏಸುವಿನ ಪರಮ ಪವಿತ್ರ ಹೃದಯವೇ ಎಲ್ಲಾ ಆಶೀರ್ವಾದಗಳ ಕಾರಂಜಿಯೇ ನಾವು ನಿಮ್ಮನ್ನು ಆರಾಧಿಸುತ್ತೇವೆ ನಿಮ್ಮನ್ನು ಮಹಿಮೆ ಪಡಿಸುತ್ತೇವೆ ಮಾನವರ ಮೇಲಿನ ಪ್ರೀತಿಯಿಂದಾಗಿ ನಿಮ್ಮ ಪೂಜ್ಯ ಹೃದಯವು ತಿವಿಯಲ್ಪಟ್ಟಿತು ಅದರಿಂದ ನಿಮ್ಮ ಪ್ರಸಾದಗಳ ಬುಗ್ಗೆಗಳು ತೆರೆಯಲ್ಪಟ್ಟವು ಇದರಿಂದ ಧರ್ಮಸಭೆಯ ಸಂಸ್ಕಾರಗಳು ಉಗಮವಾದವು ಈ ನಿಮ್ಮ ದಿವ್ಯ ಹೃದಯದ ಮಿತಿ ಇಲ್ಲದ ಪ್ರೀತಿಗೆ ಸ್ತುತಿ ಸ್ತೋತ್ರವನ್ನು ಘನಮಾನವನ್ನು ವಂದನೆಯನ್ನು ಗೌರವವನ್ನು ಸಲ್ಲಿಸುತ್ತೇವೆ ನಿಮ್ಮ ಉತ್ತರ ನಿಮ್ಮ ಪವಿತ್ರ ಹೃದಯವನ್ನು ಪ್ರೀತಿಸಿ ಆರಾಧಿಸುತ್ತೇವೆ ನಾನು ನಿಮಗೆ ಹೊಸ ಮನಸ್ಸು ಕೊಟ್ಟು ನಿಮ್ಮಲ್ಲಿ ನನ್ನ ಸ್ವಭಾವವನ್ನು ಹುಟ್ಟಿಸುವೆನು ಕಲ್ಲಾದ ಹೃದಯವನ್ನು ನಿಮ್ಮೊಳಗಿನಿಂದ ತೆಗೆದು ಮೃದುವಾದ ಹೃದಯವನ್ನು ನಿಮಗೆ ದಯಪಾಲಿಸುವೆನು ಎನ್ನುವ ನಿಮ್ಮ ಪವಿತ್ರ ಹೃದಯದ ಮಧುರವಾದ ಪ್ರೀತಿಗಾಗಿ ನಿಮ್ಮ ಪವಿತ್ರ ಹೃದಯವನ್ನು ಪ್ರೀತಿಸಿ ಆರಾಧಿಸುತ್ತೇವೆ ಪ್ರಭು ಯೇಸು ನೀವು ಊರು ಊರುಗಳಲ್ಲೂ ಹಳ್ಳಿ ಹಳ್ಳಿಗಳಲ್ಲೂ ಸಂಚಾರ ಮಾಡುತ್ತಾ ದೈವ ಸಾಮ್ರಾಜ್ಯದ ಶುಭ ಸಂದೇಶವನ್ನು ಸಾರಿದಿರಿ ಎಲ್ಲಾ ತರಹದ ರೋಗ ರುಜಿನಗಳನ್ನು ಗುಣಪಡಿಸಿದಿರಿ ಆ ಜನ ಸಮೂಹವನ್ನು ಕಂಡಾಗ ನಿಮ್ಮ ಮನ ಕರಗಿತು ಈ ನಿಮ್ಮ ಪೂಜ್ಯ ಹೃದಯದ ಅನುಕಂಪಕ್ಕಾಗಿ ನಿಮ್ಮ ಪವಿತ್ರ ಹೃದಯವನ್ನು ಪ್ರೀತಿಸಿ ಆರಾಧಿಸುತ್ತೇವೆ ನಾನೇ ನಿಮ್ಮನ್ನು ಆರಿಸಿಕೊಂಡಿದ್ದೇನೆ ನಿಮ್ಮನ್ನು ಗೆಳೆಯರೆಂದು ಕರೆದಿದ್ದೇನೆ ನೀವು ನನ್ನ ಹೆಸರಿನಲ್ಲಿ ಏನನ್ನು ಕೇಳಿದರೂ ನಾನು ಅದನ್ನು ಮಾಡಿಯೇ ತೀರುತ್ತೇನೆ ಎಂಬ ಈ ನಿಮ್ಮ ದಿವ್ಯ ಹೃದಯದ ಸ್ನೇಹಕ್ಕಾಗಿ ನಿಮ್ಮ ಪವಿತ್ರ ಹೃದಯವನ್ನು ಪ್ರೀತಿಸಿ ಆರಾಧಿಸುತ್ತೇವೆ ನಾನು ವಿನಯಶೀಲನು ನನ್ನ ಹೆಗಲು ಕೊಟ್ಟು ನನ್ನಿಂದ ಕಲಿತುಕೊಳ್ಳಿರಿ ನನ್ನ ನೊಗ ಹಗುರ ನನ್ನ ಹೊರೆ ಸುಗಮ ಎಂದು ನುಡಿದ ಪ್ರಭು ಏಸು ಕ್ರಿಸ್ತರೆ ನಿಮ್ಮ ಅಪರಿಮಿತ ಪ್ರೀತಿಯುಳ್ಳ ಹೃದಯಕ್ಕೆ ನಮ್ಮ ನೊಂದ ಹೃದಯಗಳನ್ನು ಸಮರ್ಪಿಸುತ್ತೇವೆ ನಮ್ಮ ಎಲ್ಲಾ ಪಾಪ ದೋಷಗಳಿಗಾಗಿ ಪಶ್ಚಾತ್ತಾಪ ಪಡುತ್ತೇವೆ ನಮ್ಮನ್ನು ನೋಯಿಸಿ ನಮ್ಮ ವಿರುದ್ಧ ತಪ್ಪು ಮಾಡಿದವರನ್ನೆಲ್ಲ ನಿಮ್ಮ ನಾಮದಲ್ಲಿ ಕ್ಷಮಿಸುತ್ತೇವೆ ನಮ್ಮ ಹೃದಯಗಳ ರಾಜರು ಅವುಗಳ ಕೇಂದ್ರವೂ ಆಗಿರುವ ನಿಮ್ಮನ್ನು ನಮ್ಮ ಬಾಳಿಗೆ ಆಹ್ವಾನಿಸುತ್ತೇವೆ ನಮ್ಮ ದೇಹಾತ್ಮಗಳಲ್ಲಿ ನಮ್ಮನ್ನು ಗುಣಪಡಿಸಿರಿ ನೂತನ ಪಡಿಸಿರಿ ಸದೃಢಪಡಿಸಿರಿ ದುಡಿದು ಬಾರ ಹೊತ್ತು ಬಳಲಿ ಬೆಂಡಾಗಿರುವ ಸರ್ವ ಜನರೇ ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ ನಾನು ನಿಮಗೆ ವಿಶ್ರಾಂತಿ ಕೊಡುತ್ತೇನೆ ಎಂದು ನುಡಿದ ಪ್ರಭುವೆ ನಮ್ಮ ಬೇಡಿಕೆಗಳನ್ನು ನಿಮ್ಮ ಪವಿತ್ರ ಹೃದಯಕ್ಕೆ ಸಮರ್ಪಿಸುತ್ತೇವೆ ನಮ್ಮ ಅವಶ್ಯಕತೆಗಳನ್ನು ಅರಿತಿರುವ ದೇವರೇ ನಾವು ನಿಮ್ಮ ಸಾಮ್ರಾಜ್ಯಕ್ಕಾಗಿ ಮತ್ತು ನಿಮ್ಮ ಸತ್ಸಂಬಂಧಕ್ಕಾಗಿ ತವಕ ಪಡಲು ಕರುಣಿಸಿರಿ ನಿಮ್ಮ ಅಂತರಂಗದ ಬೇಡಿಕೆಗಳನ್ನು ಆಲಿಸಿರಿ ಪ್ರಭು ನನ್ನಲ್ಲಿ ವಿಶ್ವಾಸವಿಡುವವನ ಹೃದಯದಿಂದ ಜೀವ ಹೊನಲು ಹೊನಲಾಗಿ ಅರಿಯುವುದು ಎಂದು ಕೂಗಿ ಹೇಳಿದ ಪ್ರಭುವೇ ನಮ್ಮನ್ನು ನಿಮ್ಮ ಆತ್ಮರ ವರಗಳಿಂದ ಮತ್ತು ಫಲಗಳಿಂದ ತುಂಬಿಸಿರೆಂದು ಪ್ರಾರ್ಥಿಸುತ್ತೇವೆ ನಮ್ಮ ಅಂತರಂಗದ ಬೇಡಿಕೆಗಳನ್ನು ಆಲಿಸಿರಿ ಪ್ರಭು ನೀವು ಪ್ರಾರ್ಥನೆ ಮಾಡುವಾಗಲೆಲ್ಲ ಯಾರಿಗಾದರೂ ವಿರೋಧವಾಗಿ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಇದ್ದರೆ ಅದನ್ನು ಕ್ಷಮಿಸಿ ಬಿಡಿ ಎಂದು ನುಡಿದ ಪ್ರಭುವೆ ನಾವು ಪರರನ್ನು ಕ್ಷಮಿಸಿ ಪ್ರೀತಿಸಲು ನಮಗೊಂದು ಹೃದಯವನ್ನು ನೀಡಿದ ಪ್ರಭುವೆ ನಿಮ್ಮ ವಾಕ್ಯವನ್ನು ಪಾಲಿಸಲು ಕೃಪೆ ಮಾಡಿರಿ ನಮ್ಮ ಅಂತರಂಗದ ಬೇಡಿಕೆಗಳನ್ನು ಆಲಿಸಿರಿ ಪ್ರಭು ಪ್ರಭು ಏಸುವಿನ ದಿವ್ಯ ಹೃದಯದ ಸ್ನೇಹವೇ ನನ್ನ ಹೃದಯವು ಉರಿಯುವಂತೆ ಮಾಡಿರಿ ಪ್ರಭು ಏಸುವಿನ ದಿವ್ಯ ಹೃದಯದ ಪ್ರೇಮವೇ ನನ್ನ ಹೃದಯವನ್ನು ತುಂಬಿರಿ ಪ್ರಭು ಏಸುವಿನ ದಿವ್ಯ ಹೃದಯದ ಫಲವೇ ನನ್ನ ಹೃದಯಕ್ಕೆ ಉಪಶಮನ ನೀಡಿರಿ ಪ್ರಭು ಏಸುವಿನ ದಿವ್ಯ ಹೃದಯದ ದಯಾಳತ್ವವೇ ನನ್ನ ಹೃದಯಕ್ಕೆ ಕ್ಷಮೆಯನ್ನು ದಯಪಾಲಿಸಿರಿ ಪ್ರಭು ಏಸುವಿನ ದಿವ್ಯ ಹೃದಯದ ಶಾಂತ ಗುಣವೇ ನನ್ನ ಹೃದಯವನ್ನು ಸಮಾಧಾನ ಪಡಿಸಿರಿ ಪ್ರಭು ಏಸುವಿನ ದಿವ್ಯ ಹೃದಯದ ಭಾರವೇ ನನ್ನ ಹೃದಯದಲ್ಲಿ ಬಂದು ವಾಸ ಮಾಡಿರಿ ಪ್ರಭು ಏಸುವಿನ ದಿವ್ಯ ಹೃದಯದ ಜ್ಞಾನವೇ ನನ್ನ ಹೃದಯವನ್ನು ಬೆಳಗಿಸಿರಿ ಪ್ರಭು ಏಸುವಿನ ದಿವ್ಯ ಹೃದಯದ ವಿವೇಕವೇ ನನ್ನ ಹೃದಯವನ್ನು ಸರಿಪಡಿಸಿರಿ ಪ್ರಭು ಏಸುವಿನ ದಿವ್ಯ ಹೃದಯಕ್ಕೆ ಸಮರ್ಪಣಾ ಪ್ರಾರ್ಥನೆ ಓ ಮಹಾ ಪ್ರೀತಿ ಪಾತ್ರರು ಮಹಿಮಾ ಭರಿತರು ಲೋಕೋದ್ಧಾರಕರು ಆದ ಯೇಸುವಿನ ದಿವ್ಯ ಹೃದಯವೇ ಮನುಷ್ಯರ ಮೇಲಿನ ಪ್ರೀತಿಯಿಂದ ನಮಗಾಗಿ ಕಠಿಣವಾದ ಯಾತನೆಯನ್ನು ಅನುಭವಿಸಿ ಮೃತರಾದಿರಿ ಇದಲ್ಲದೆ ನಮ್ಮೊಂದಿಗಿದ್ದು ನಮ್ಮ ಆತ್ಮಗಳಿಗೆ ಆಹಾರವಾಗಿರಲು ಪರಮ ಸ್ಥಾಪಿಸಿದಿರಿ ಓ ಮಹಾ ಪ್ರೀತಿಗೆ ಯೋಗ್ಯರಾದ ಪ್ರಭು ಯೇಸುವಿನ ದಿವ್ಯ ಹೃದಯವೇ ಅನೇಕರು ನಿಮ್ಮನ್ನು ಪ್ರೀತಿಸದಿರುವುದು ಮಾತ್ರವಲ್ಲದೆ ಅವಮಾನ ಅನಾಚಾರ ಹಾಗೂ ದೇವದ್ರೋಹಗಳಿಂದ ನಿಮ್ಮನ್ನು ನಿಂದಿಸುತ್ತಾರೆ ನಿಮ್ಮ ದಾಸರಾದ ನಾವು ನಿಮ್ಮ ಸನ್ನಿಧಿಯಲ್ಲಿ ಸಾಸ್ತ್ರಾಂಗ ಪ್ರಲಾಪಿಸುತ್ತೇವೆ ಕ್ರೈಸ್ತೇತರರಿಂದಲೂ ದುರ್ಬೋಧಕರಿಂದಲೂ ಕೆಟ್ಟ ಕ್ರೈಸ್ತರಿಂದಲೂ ನಿಮಗೆ ವಿರೋಧವಾಗಿ ಮಾಡಲ್ಪಡುವ ಪಾಪಗಳಿಗಾಗಿ ಪರಿಹಾರಕ ಸ್ತೋತ್ರಗಳನ್ನು ನಿಮಗೆ ಸಲ್ಲಿಸುತ್ತೇವೆ ಪ್ರೀತಿ ಭರಿತರಾದ ಪ್ರಭು ಯೇಸುವಿನ ದಿವ್ಯವೆ ದಾರಿ ತಪ್ಪಿ ಕೆಟ್ಟು ಹೋಗುವ ನಮ್ಮ ಸುತ್ತಮುತ್ತಲಿನ ಅಸಂಖ್ಯಾತ ಆತ್ಮಗಳ ಮೇಲೆ ದಯೆ ತೋರಿ ನಿಮ್ಮ ಯಾತನೆಯ ಫಲಗಳಿಂದ ಇವರ ಪಾಪಗಳನ್ನು ಕ್ಷಮಿಸಿರಿ ವಿಗ್ರಹ ಆರಾಧನೆಯ ಅಂಧಕಾರದಲ್ಲಿ ಮುಳುಗಿರುವ ಪಾಪಮಯ ಜೀವನವನ್ನು ನಡೆಸುತ್ತಿರುವ ನಮ್ಮ ಸಹೋದರ ಸಹೋದರಿಯರ ಹೃದಯದಲ್ಲಿ ಚಿರಕಾಲ ವಾಸ ಮಾಡಲು ನೀವು ಅವರಿಗೆ ಕೃಪೆ ನೀಡಿರಿ ಪ್ರಭು ಆಮೇನ್ ಪ್ರಾರ್ಥಿಸೋಣ ಓ ದೇವರೇ ನಮ್ಮ ಹೃದಯಗಳು ನಿಮ್ಮ ಚಿತ್ತಕ್ಕೆ ಸಂಪೂರ್ಣವಾಗಿ ಶರಣಾಗುವಂತೆ ಮಾಡಿರಿ ಮಧುರವಾದ ಏಸುವೆ ನಾವು ನಿಮ್ಮಲ್ಲಿ ಮತ್ತು ನಿಮಗಾಗಿ ಬದುಕುವಂತೆ ಮಾಡಿರಿ ಅಪಾಯಗಳಲ್ಲಿ ನಮ್ಮನ್ನು ರಕ್ಷಿಸಿರಿ ನಮ್ಮ ಕಷ್ಟಗಳಲ್ಲಿ ನಮ್ಮನ್ನು ಸಾಂತ್ವನಗೊಳಿಸಿರಿ ನಮಗೆ ದೈಹಿಕ ಆರೋಗ್ಯವನ್ನು ಸಹಾಯವನ್ನು ಮತ್ತು ನಾವು ಮಾಡುವ ಒಳ್ಳೆಯ ಕಾರ್ಯಗಳ ಮೇಲೆ ನಿಮ್ಮ ದಯಪಾಲಿಸಿರಿ ನನ್ನ ಅಂತ್ಯಕಾಲದಲ್ಲಿ ಒಳ್ಳೆಯ ಮರಣವನ್ನು ಹೊಂದುವಂತೆ ಕೃಪೆ ನೀಡಿರಿ ಪ್ರಭು ಪ್ರಭು ನಿಮ್ಮೊಡನೆ ಇರಲಿ निर्मममधुडनेयू इरली सर्वशक्तिदेवरादा पिता सुता मतु पवित्रात्मरु निर्मन्नु आशीवदिसली आ ಏಸುವಿನ ಪೂಜ್ಯ ಹೃದಯವೇ ನನ್ನ ಹೃದಯವನ್ನು ನಿಮ್ಮ ಹೃದಯದಂತೆ ಮಾಡಕರುಣಿಸಿರಿ ಏಸುವಿನ ಪೂಜ್ಯ ಹೃದಯವೇ ನನ್ನ ಹೃದಯವನ್ನು ನಿಮ್ಮ ಹೃದಯದಂತೆ ಮಾಡಕರುಣಿಸಿರಿ ಏಸುವಿನ ಪೂಜ್ಯ ಹೃದಯವೇ ನನ್ನ ಹೃದಯವನ್ನು ನಿಮ್ಮ ಹೃದಯದಂತೆ ಮಾಡಕರುಣಿಸಿರಿ ಸರ್ವರಿಗೂ ಪ್ರಭು ಏಸುವಿನ ಪೂಜ್ಯ ಹೃದಯ ಪ್ರೀತಿ ಸಮಾಧಾನವನ್ನು ನಿಮ್ಮ ಹೃದಯಗಳಲ್ಲಿ ತುಂಬಲಿ